ಖುಲ್ಜಾ ಸಿಮ್ ಸೇಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ಇವತ್ತು ನಾನು. ಬನ್ನಿ ಕತೆಯನ್ನು ಪ್ರಾರಂಭಿಸೋಣ. ಇವತ್ತು ನಾನು ಗಗನಯಾತ್ರಿ. ನೋಡುತ್ತೀರಿ, ನಾನು ಎಷ್ಟು ಎತ್ತರಕ್ಕೆ ಹೋಗುವೆ, ಚಂದ್ರನ ಮೇಲೆ ಜಿಗಿವೆ. ಇವತ್ತು ನಾನಾಗುವೆ ಶಿಲ್ಪಿ. ನನ್ನ ಮೊಸಳೆ, ಡೈನೋಸರ್ ನೋಡಿ, ಅವುಗಳಿಗೆ ಹಸಿವಾಗಿದೆ, ಗುರ್ರ್. ಇವತ್ತು ನಾನು ಕ್ರಿಕೆಟರ್. ಬೌಲ್ ಮಾಡುವುದು ನನ್ನ ಸರದಿ, ಮತ್ತೆ ನೀವು ಔಟ್. ಇವತ್ತು ನಾನು ಸಸ್ಯಶಾಸ್ತ್ರಜ್ಞೆ. ನಾನು ಹೊಸ ಸಸ್ಯವೊಂದನ್ನ ಕಂಡು ಹಿಡಿದಿರುವೆ, ಅದಕ್ಕೆ ಆಮೇಲೆ ಹೆಸರಿಡುವೆ. ಇವತ್ತು ನಾನು ಡ್ರಮ್ ಬಾರಿಸುವವಳು. ಡಮ್ಮರೆ ಡಮ್ಮರೆ ಡಮ್. ನನ್ನ ಕೋಲುಗಳು ಎಷ್ಟು ಜೋರಾಗಿ ಆಡುತ್ತಿವೆ ಎಂದರೆ ಅವು ನಿಮಗೆ ಕಾಣುವುದೇ ಇಲ್ಲ. ಇವತ್ತು ನಾನು ಇಷ್ಟೆಲ್ಲ ಆದೆ, ನಾನು ನಾಳೆ ಏನಾಗಬಹುದು ಹೇಳಿ ನೋಡೋಣ.